ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಬೇರೆಯವರಾಗಿದ್ದರೆ ನಾನು ಈ ರೀತಿ ಉತ್ತರಕ್ಕೆ ನಾನೇನು ಆರಾಮ್ಸೆ ಕೂತ್ಬ್ದೆ ಆರಾಮ್ಸೆ ಇದ್ದೆ ಬೇರೆ ಮುಖ್ಯಮಂತ್ರಿ ಆಗಿದ್ರೆ ಕೊನೆಯವರು ಕೇಳಿ ತಾವು ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿಯಿಂದ ಕನ್ನಡದ ಕಟ್ಟಾಳು ನನ್ನ ಮೊನ್ನೆನ ಪದ ಹೇಳಿದೆ ಅದೇನು ಹೇಳಿದೆ ನಾನೇ ನಾಲ್ಗೆ ಕಟ್ ಮಾಡಿದ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ ಆ ಒಂದು ಸಂಸ್ಕೃತಿಯಿಂದ ಬಂದಂಥವ್ರು ನೀವು ನೋಡಿ ಹೌದು ಇಲ್ಲಿ ಕಂತು ನನಗೆ ಅರ್ಥ ಆಗದೆ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಿ ಅವರು ಮೊದಲು ಕನ್ನಡ ಟ್ರಾನ್ಸ್ಲೇಷನ್ ಆಯಿತು ಆ ಟ್ರಾನ್ಸ್ಲೇಷನ್ ಒಂದು ಸಮಿತಿನ ನೇಮಕ ಮಾಡಿದ್ರು ಅದರಲ್ಲಿ ಆರು ತಪ್ಪಾಗಿದೆ ಆರು ತಪ್ಪಿಗೋಸ್ಕರ ನಾವು ಎಕ್ಸಾಮ್ ಮಾಡಿದ್ರಿ ಅಂತ ಅಲ್ವಾ ಕರೆಕ್ಟ್ ಅತ್ತ ಹತ್ತು ಅಂದರೆ ಆರು ಆರು ಆದ ಮೇಲೆ ಎಕ್ಸ್ಟ್ರಾ ಆದರೆ ಮಾಡಬೇಕು ಅಂತ ಅವರ ಕಾನೂನಲ್ಲಿ ಇದೆ ನಾನು ನೀವು ತಾವು ಕನ್ನಡ ಕಾವಲು ಸಮಿತಿಯಲ್ಲ ನಿಮಗೆ ಏನು ದಾಖಲೆ ಇಲ್ದಿದ್ದು ನಾನು ಏನು ಮಾತಾಡಲ್ಲ ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪನ್ನು ಹುಡ್ಕಿದ್ದೀವಿ ಐವತ್ತೊಂಬತ್ತು ತಪ್ಪು ಫಸ್ಟ್ ಟೈಮ್ ಆದಾಗ ಒಂದು ನಿಮಿಷ ಸರ್ ಮಾತಾಡ್ಬಿಡ್ತೀನಿ ನೀವು ಮಾತಾಡಿದಾಗ ನಾನು ಎಷ್ಟು ಕೂಲಾ ಕೇಳಿದ್ದೀನಿ ನಿಮ್ಮ ಬಗ್ಗೆ ಹೊಗಳಿದ್ದೀನಿ ನಾನು ಏನೋ ಕನ್ನಡ ಕಾವಲು ಸಮಿತಿ ಇನ್ನೇನು ಹೇಳಬೇಕು ನಾನು ಏನು ಮಾತಾಡಲ್ಲ ಮತ್ತೆ ಸರಿ ತಾವು ಅವರು ಐವತ್ತೊಂಬತ್ತು ತಪ್ಪಾದಾಗ ಅವರು ಯಾರು ಲೋಕಸೇವಾ ಆಯೋಗದವರು ಅತ್ತೆ ಹತ್ತು ತಪ್ಪಾಗಿದೆ ಅಂತ ಹೇಳಿದ್ರು ನಾನು ನಿಮಗೆ ದಾಖಲೆ ಕೊಡ್ತೀನಿ ತಜ್ಞರ ಸಮಿತಿ ತಜ್ಞರ ಅದೇ ನಿಮಗಿಂತ ಹೇಳಿರೋದಲ್ಲ ಸರ್ ಅವರ ಅವರು ತಜ್ಞರ ಸರ್ ಅವರು ರೋಗ ಅಲ್ಲವರಾಗಿದ್ರೆ ಸರ್ ಕ್ವಾಸ್ಟನ್ ಪೇಪರ್ ಪ್ರಿಂಟ್ ಮಾಡಕ್ ಮುಂಚೆ ಜ್ಞಾನ ಇದ್ರ ನೋಡ್ಬೇಕಾಗಿತ್ತಲ್ಲ ಅವರು ಜ್ಞಾನ ಇದ್ದರು ನೋಡ್ಬೇಕಾಯ್ತಲ್ಲ ಅವ್ರಿಗೆ ಎರಡುವರೆ ಲಕ್ಷ ಸಂಬಳ ಅಂತ ಕೊಡ್ತಾ ಇದ್ದೀರಾ ಐಗ್ರೀ ವೀತ್ ಯು ಆರ್ ಯಾಕೆ ಕೊಡ್ತಾ ಇದೀರಿ ಅವ್ರಿಗೆ ಎಕ್ಸ್ಪರ್ಟ್ ಅಂತ ಯಾಕೆಲ್ಲ ಸೆಲೆಕ್ಷನ್ ಮಾಡಿದ್ರಿ ವೈ ನಾನ್ ಮಾಡಿಲ್ಲಪ್ಪ ನಿಮ್ಗೆ ಸಾರ್ ನಿಮ್ಗೆ ಹೇಳ್ತಾ ಇಲ್ಲ ನಾನು ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು ಹಾ ಯಾವ್ದರ ನಾನು ನಿಮ್ಗೆ ನೋಡಿ ಸರ್ ಎರಡೂ ಕೋ ಕಳಿಸ್ತೀವಿ ಸರ್ ಎರಡೂ ಪ್ರಶ್ನೆ ಪತ್ರಿಕೆ ಇದೆ ನಿಮ್ಮ ಹತ್ರ ಇಲ್ಲೇ ಕಳಿಸ್ತೀನಿ ನೀವು ಇಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ ನೀವೇನು ಹುಡ್ಕಂಗೂ ಇಲ್ಲ ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪು ಮಾಡವ್ರೆ ಸೆಕೆಂಡ್ ಟೈಮು ಆದಮೇಲೆ ತಾವು ಫಸ್ಟ್ ಟೈಮ್ ಆದಾಗೆ ತಾವು ರಿಯಾಕ್ಟ್ ಮಾಡಿದ್ದೀರ ಫಸ್ಟ್ ಟೈಮ್ ಆದಾಗ ತಾವು ಭಾಳ ಚಂದಾಗಿ ರಿಯಾಕ್ಟ್ ಮಾಡಿದಿರ ಇಂಗ್ಲೀಷಲ್ಲಿದೆ ಓದ್ತೀನಿ ಸ್ವಲ್ಪ ಸಿದ್ದರಾಮಯ್ಯ ಎಕ್ಸ್ ಖಾತೆ Those responsible for these lapses have been relieved of their duties. The upcoming exam will be conducted with the almost responsibility and accountability following all the due diligence. We remain committed to uphold the integrity of our recruitment process.

ಅಂದರೆ ತಂದಾಗ ಮಾಡ್ತಾರೆ ಅವರೇನು ಇದಲ್ಲ ಅವ್ರೇನು ಹೆಂಗ್ ಮಾಡ್ತಾರೆ ಅಂದರೆ ಕನ್ನಡದವರು ನೋಡ್ಕೊಂಬೇಕು ಅವರ ವರ್ಡ್ ನೋಡ್ಬಿಟ್ರೆ ಕನ್ನಡದವರು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಸೆಂಬ್ಲಿ ಇದು ಹೇಳಿದ್ದೀನಿ ಹಾಂ ವಿಷ ಕುಡಿಬೇಕೋ ಏನು ಕುಡಿಬೇಕೋ ಗೊತ್ತಿಲ್ಲ ಪರ್ಸ್ನಲಿ ಐ ಲವ್ ದಿಸ್ ಕಾಮೆಂಟ್ಸ್ ಕಳ್ಸಿ ಸರ್ ಇದನ್ನ ನೋಡ್ಕೊಳ್ಳಿ ಇದೆಯಾ ಅಲ್ಲಿ ನಿಮ್ಮ ಹತ್ರ ಇದೆ ಹಾಂ ಪರ್ಸ್ನಲಿ ಐ ಲವ್ ದಿಸ್ ಕಾಮೆಂಟ್ಸ್ ದಟ್ ಮೀನ್ಸ್ ಹಾರ್ಡ್ ವರ್ಕಿಂಗ್ ಅಂಡ್ ಸ್ಮಾರ್ಟ್ ಕ್ಯಾಂಡಿಡೇಟ್ ಮೈಟ್ ಹ್ಯಾವ್ ಎಂಜಾಯ್ಡ್ ದಿಸ್ ಎಕ್ಸಾಮ್ ಪೇಪರ್ ಯಾರು ಸ್ಮಾರ್ಟ್ ಕ್ಯಾಂಡಿಡೇಟ್ಸ್ ಮೈಟ್ ಹ್ಯಾವ್ ಎಂಜಾಯ್ಡ್ ದಿಸ್ ಎಕ್ಸಾಮ್ ಪೇಪರ್ ಅಂದ್ರೆ ಇವನು ಯದ್ವಾ ತದ್ವಾ ಟ್ರಾನ್ಸ್ಲೇಷನ್ ಮಾಡಿದಾರಲ್ಲ ಇಂಗ್ಲೀಷ್ ಇಂದ ಕನ್ನಡಕ್ಕೆ ಅದನ್ನ ಸ್ಮಾರ್ಟ್ ಕ್ಯಾಂಡಿಡೇಟ್ಸ್ ಎಂಜಾಯ್ ಮಾಡ್ತಾ ಇದಾರೆ ಅಂತಂದ್ರೆ ನೀವು ಅಲ್ಲಿ ಹಾಕಿದೀರ ನಾನ್ ಹಾಕಿಲ್ರಿ ಯಾರು ಆಗ್ತಾರೆ ಸರ್ ಐದು ಅದನ್ನ ಹೇಳಿದ ಮುಖ್ಯಮಂತ್ರಿ ಓದ್ದೆ ನೀವು ನೀವು ಎಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿ ನೀವು ಕಾಮೆಂಟ್ ಮಾಡಿದ ಮೈ ರೆಸ್ಪಾನ್ಸಿಬಿಲಿಟಿ ನಾನು ಮೇಲೆ ಈ ತರದ ಆಗಕ್ಕೆ ಬಿಡಲ್ಲ ಐ ಅಶ್ಯೂರ್ ಅಂತ ಅನ್ನೋ ಪದನ ಉಪಯೋಗ ಮಾಡಿದೀರಿ ಇವನು ಎಂಜಾಯ್ ಅನ್ನೋ ಯೂಸ್ ಮಾಡಿದ ಅದೇ ಪೇಪರ್ಗೆ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದು ಉದ್ದಟ ತನ ಸರ್ ಉದ್ದಟತನ ನೀವು ಕನ್ನಡ ಕಾವಲು ಸಮಿತಿಯವರು ಹಾ ನನ್ಗೆ ಗೊತ್ತಿಲ್ಲ ಬೇರೆ ಇಲ್ಲಿ ಅಸೆಂಬ್ಲಿಯಲ್ಲಿ ನೀವು ಹೇಳೋಕ್ಕಾಗಲ್ಲ ಆಚೆ ಕಡೆ ಬೇರೆ ಪದ ಉಪಯೋಗ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ನಾನು ನಿಮಗೆ ಈಗ ಕಳಿಸ್ಕೊಡ್ತೀನಿ ಸರ್ ನಾನು ಹೇಳಿದ್ದೀನಿ ನಾನೇ ಹುಡ್ಕೊಡ್ತೀನಿ ಫಸ್ಟ್ ಆದಾಗ ಐವತ್ತೊಂಬತ್ತು ಎರಡಾದ ಎರಡನೇ ಸರಿ ಆದಾಗ ಎಪ್ಪತ್ತೊಂಬತ್ತು ಲೋಪಗಳು ಕೊಡಪ್ಪ ಇದು ತೊಗೊಂಡೋಗಿ ಸಾ ಮುಖ್ಯಮಂತ್ರಿಗಳು ಎರಡು ಕೊಟ್ಟಿದ್ದು ನೋಡಿ ಸರ್ ನೀವು ಹುಡ್ಕಂಗೂ ಇಲ್ಲ ಅಲ್ಲೇ ತಿದ್ದಿದ್ದೀನಿ ನೋಡಿ ಎಲ್ಲ ಕಡೆ ತಿದ್ದೀನಿ ಎಪ್ಪತ್ತೊಂಬತ್ತು ತಪ್ಪೈತೆ ಐವತ್ತೊಂಬತ್ತು ತಪ್ಪಿದ್ದಾಗ ರಿ ಎಕ್ಸಾಮ್ ಮಾಡಿದ್ದೀರ ಎಪ್ಪತ್ತೊಂಬತ್ತು ತಪ್ಪಾದಾಗ ಮಾಡಲ್ಲ ಅಂತ ಹೇಳ್ತಾ ಇದ್ದೀರ ನೀವೇ ಹೇಳಿದ್ದೀರಾ ಎಕ್ಸಾಮು ಮಾಡಿ ಮಾಡಿ ಅಂತ ಮೊದಲನೇ ಸಾರಿ ತಪ್ಪಾದಾಗ ನೀವೇ ಎಕ್ಸಾಮ್ ಮಾಡಿ ಅಂತ ಹೇಳಿದ್ದೀರ ಈಗ ಅದು ಯಾವುದೋ ಕೆ ಐ ಟಿಯಲ್ಲಿ ಏನೋ ಇದೆ ಅಂತೇಳಿ ಅಂತೀರ ಅಂದರೆ ಕನ್ನಡಕ್ಕೆ ಅವಮಾನ ಆದಾಗ ನೀವಲ್ದಿರ ಯಾರು ಸರ್ ಎದೊಳ್ಬೇಕು ಪ್ರಿಯಾಂಕಾ ಅವ್ರ ಮನೆ ಮಾತಾಡಿದ್ರು ಈ ಉತ್ತರ ಕರ್ನಾಟಕದ ಕಡೆ ಈ ಎಕ್ಸಾಮ್ ಬರೆಯೋರು ಆ ಸೆಂಟ್ರಸ್ ಬರ್ತಾರಲ್ಲ ಆ ಪಾಠ ಕೇಳ್ಕೋಳಕ್ಕೆ ಒಂದು ತಿಂಗಳು ಎರಡು ತಿಂಗಳು ಅವ್ರಿಗೆ ಊಟ ಇರಲ್ಲಂತೆ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕಂಡವ್ರಂತೆ ಅನ್ನ ಏನೋ ಮೂರು ನಾಲ್ಕು ಅನ್ನ ಹಾಕು ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವ್ರು ಅದರಲ್ಲಿ ಎಲ್ಲೆಲ್ಲಿ ಮದುವೆ ಮನೆಗಳಿರ್ತಾವೋ ಇರ್ತದೋ ಫ್ರೀ ಊಟ ಛತ್ರಗಳಲ್ಲಿ ಆ ಮಠಗಳಲ್ಲಿ ಅಲ್ಲೆಲ್ಲ ಹೋಗ್ತಾರಂತೆ ಅಷ್ಟು ಕಷ್ಟ ಬಿದ್ದು ಕನ್ನಡದವರು ಬರೆಯೋದು ನೀವು ಕನ್ನಡಕ್ಕೆ ದ್ರೋಹ ಬಗೆಯೋದು ನಾವೆಲ್ಲ ಕನ್ನಡ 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 ಕನ್ನಡಕ್ಕೋಸ್ಕರ ದುಡ್ಡು ಖರ್ಚು ಮಾಡೋದು ನಾವು ಯಾವ ಪುರುಷಾರ್ಥಕ್ಕೆ ಕನ್ನಡ ಖರ್ಚು ಮಾಡ್ತೀರಾ ಇಂಥ ಕೆ ಪಿ ಎಸ್ ಸಿ ಇಟ್ಕೊಂಡು ಅವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಒಂದು ಟ್ರಾನ್ಸ್ಲೇಷನ್ ಸರ್ ಸಣ್ಣದು ನಮ್ಮ ಯಾವುದೋ ಬಚಾರನ್ನು ಕರೆದು ಕನ್ನಡ ಲೆಕ್ಚರನ್ನು ಕರೆದು ಹೇಳಿದ್ರೆ ಮಾಡ್ಕೊಟ್ಬಿಡ್ತಾರಲ್ಲ ಸರ್ ಇದನ್ನು ಕನ್ನಡ ಕಾವಲು ಸಮಿತಿ ಇದೆಯಲ್ಲ ಸರ್ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಇವಾಗಲ್ಲ ಹೇಳ್ತಾರೆ ಹತ್ತು ವರ್ಷದಿಂದನೇ ರಿಪೋರ್ಟ್ ಕೊಟ್ಟಿದ್ದಾರೆ ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಫಸ್ಟು ಕನ್ನಡದ ಪತ್ರಕ್ಕೆ ಪ್ರಶ್ನೆ ಪತ್ರಿಕೆ ಆಗಬೇಕು ಅದನ್ನು ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ಅವಾಗ ಹೇಳಿದ್ದಾರೆ ತಾವು ಇವಾಗ ಹೇಳ್ತಾ ಇದ್ದೀರಾ ಇನ್ ಮುಂದೆ ಮಾಡ್ತೀನಿ ಅಂತ ಅವ್ರು ಅವಾಗೇ ಪತ್ರ ಬರೆದಿದ್ದಾರೆ ಎಲ್ಲರಿಗೂ ಕಸದ್ ಬುಟ್ಟಿಗೆ ಹಾಕಿದ್ರೆ ಅದ್ರನ್ನೆತ್ತಿ ಕಸದ್ ಬುಟ್ಟಿಗೆ ಹಾಕಿಬಿಟ್ರೆ ಅದರನ್ನೆಲ್ಲ ಎತ್ತಿ ಅಂದ್ರೆ ನನಗೆ ಅನಿಸೋವಂಥದ್ದು